ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಸೌಜನ್ಯ ಸ್ತ್ರೀ, ಹದಿನಾರು ಡಿಸೆಂಬರ್ ಹತ್ತೊಂಬತ್ತು ನೂರ ತೊಂಬತ್ತಾರು, ಹತ್ತು ಗಂಟೆ ಹದಿನಾರು ನಿಮಿಷ, ಮಂಗಳೂರಲ್ಲಿ ಜನನ, ಶತಾಭಿಷ ನಕ್ಷತ್ರ, ಕುಂಭರಾಶಿ, ಮಕರ ಲಗ್ನ. ಶತಾ ಶತಭಿಷ ನಕ್ಷತ್ರ, ಕುಂಭರಾಶಿ, ಮಕರ ಲಗ್ನ. ಹಾಗಾದರೆ ವಜ್ರಯೋಗದಲ್ಲಿ ಹುಟ್ಟಿದ್ದೀರಾ ನೀವು. ಏನು ಚಲೋ ಇಲ್ಲ ಅಂದರೂ ಇದು ಚಲೋ ಇರ್ಬೇಕು ಯಾವಾಗಲೂ. ನಿಮ್ಮ ಯಜಮಾನರು ಸಾಧ್ಯ ಯೋಗದಲ್ಲಿ ಹುಟ್ಟಿದರೆ ನೀವು ವಜ್ರಯೋಗದಲ್ಲಿ ಹುಟ್ಟಿದ್ದೀರ. ಹಬ್ಬಗಳ ಸುರುಮಾಲೆಯೇ ಬಂತು ಈಗ, ಹಾಗಾಗಿ ಸ್ವಲ್ಪ ಬ್ಯುಸಿಯಾಗಿದ್ದೆ ನಾನು, ಬೇಜಾರಾಗಬೇಡಿ. ಆದರೆ ಯಾರ ಜಾತಕವನ್ನು ನೆಗ್ಲೆಕ್ಟ್ ಮಾಡೋದಿಲ್ಲ, ಎಲ್ಲರದು ಮಾಡಿ ಕಳಿಸ್ತೀನಿ. ಸ್ವಲ್ಪ ಲೇಟ್ ಆಗ್ಬೋದು. ಒಂದು, ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟಗಳು, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, ಹತ್ತು ಕೆಲಸ, ಹನ್ನೊಂದು ಲಾಭ, ಹನ್ನೆರಡು ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ, ಇದ್ದರೆ ಲಾಭ ಸಿಗಲ್ಲ. ಆರಿಂದ ಇಪ್ಪತ್ನಾಲ್ಕೇ ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವಸ್ ಯೌವನಾವಸ್ಥೆ ಅಂತ ಕರಿತೀವಿ. ಒಂದು, ನಾಲ್ಕು, ಏಳು, ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾವೇಶ. ಒಂದು, ಐದು, ಒಂಬತ್ತು ತ್ರಿಕೋಣ ಆದರೆ ಆರು, ಎಂಟು, ಹನ್ನೆರಡು ಭಾರಿ ಕೆಟ್ಟ ಸ್ಥಾನ, ಮೂರು ಫಿಫ್ಟಿ ಫಿಫ್ಟಿ. ಹಾಗಾದರೆ ಮಕರ ಲಗ್ನದ ಯೋಗಕಾರಕ ಗ್ರಹ ಯಾವುದು? ಒಂದನೇದ್ದೇ ಶನಿ, ಎರಡನೇದು ಶುಕ್ರ, ಮೂರನೇದು ಬುಧ, ನಾಲ್ಕನೇದು ಕುಜ. ರಾಹು ಮತ್ತು ಕೇತು ಗೆಳೆಯರಾದರೆ ಅತಿ ದೊಡ್ಡ ವಿರೋಧಿ ಗುರು ಮತ್ತು ಸೂರ್ಯ. ಚಂದ್ರ ತಾತ್ಕಾಲಿಕ ಮಿತ್ರ ಆಗ್ತಾನೆ, ಯಾಕಂದರೆ ಏಳನೇ ಭಾವದ ಸ್ವಾಮಿ ಆಗ್ತಾನೆ. ಹಾಗಾಗಿ ಮದುವೆ ವಿಚಾರದಲ್ಲಿ ಒಳ್ಳೆ ಫೇವರ್ ಮಾಡ್ತಾನೆ, ಹೊರತು ಮತ್ತು ಬೇರೆ ಎದರಲ್ಲೂ ಮಾಡಲ್ಲ ಮ್ಯಾರೇಜ್ ವಿಷಯದಲ್ಲಿ. ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ ಬನ್ನಿ. ವಕ್ರಿಯರು ಯಾರಿಲ್ಲ, ಉಚ್ಚ ಸ್ಥಾನದಲ್ಲಿ ಯಾರೂ ಇಲ್ಲ, ನೀಚ ಸ್ಥಾನದಲ್ಲಿ ಯಾರೂ ಇಲ್ಲ, ಅಸ್ತಂಗತನೂ ಯಾರೂ ಇಲ್ಲ. ಬನ್ನಿ, ಒಂದನೇ ಭಾವದಲ್ಲಿ ಯಾರೂ ಇಲ್ಲ, ಎರಡನೇ ಭಾವದಲ್ಲಿ ಚಂದ್ರ ಇದ್ದಾನೆ. ಮಾತು ಬಹಳ ಚಂದ ನಿಮ್ಮದು, ಧ್ವನಿ ಬಹಳ ಮಧುರ, ನಡವಳಿಕೆ ಬಹಳ ಮಧುರ, ದಾಂಪತ್ಯ ಬಹಳ ಚೆನ್ನಾಗಿರುತ್ತೆ. ವಸ್ತುಗಳನ್ನು ಹ್ಯಾಂಡಲ್ ಮಾಡೋದು ನಿಮ್ಮಿಂದ ಕಲಿಬೇಕು. ಯಾವ ರೀತಿ ವ್ಯವಹರಿಸಬೇಕು, ಯಾವ ರೀತಿ ವ್ಯವಹರಿಸಬಾರ್ದು ಅನ್ನೋದನ್ನು ನಿಮ್ಮಿಂದ ನಾವು ಕಲಿಬೇಕು. ಅಷ್ಟು ಚೆನ್ನಾಗಿ ಬಿಹೇವಿಯರ್ ಮಾಡ್ತಾರೆ. ಕಾರಣ ಚಂದ್ರ ಎರಡನೇ ಭಾವದಲ್ಲಿ, ಹೆಚ್ಚಾಗಿ ಎರಡನೇ ಭಾವದಲ್ಲಿ ಚಂದ್ರ ಬಂದರೆ ಅವರು ಸಿಂಗರ್ಸ್ ಆಗಿರ್ತಾರೆ. ಹಾ, ಹೆಚ್ಚಾಗಿ ಸಿಂಗರ್ಸ್ ಆಗಿರ್ತಾರೆ, ಹೆಚ್ಚಾಗಿ ಬಹಳ ಒಳ್ಳೆಯ ಮನಸ್ಥಿತಿಯವರಾಗಿರ್ತಾರೆ ಅಂತ ಶಾಸ್ತ್ರ ಹೇಳುತ್ತೆ. ಬಟ್ ಇಲ್ಲಿ ಏಳನೇ ಭಾವದ ಸ್ವಾಮಿ ಅವನಾಗಿರೋದ್ರಿಂದ ಇಲ್ಲಿ ಏಳನೇ ಭಾವದ ಫಲವನ್ನು ಸಂಪೂರ್ಣವಾಗಿ ಪಡಿತೀರಿ. ಏನು ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ. ಹೆಂಡತಿಯ ಗುಣಗಳು ಗಂಡನಿಗೆ, ಗಂಡನ ಗುಣಗಳು ಹೆಂಡತಿಗೆ ಇಷ್ಟ ಆಗುತ್ತೆ. ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ. ದಿನನಿತ್ಯ ಬರುವ ದುಡ್ಡಿಗೆ ಏನು ಕಡಿಮೆ ಆಗೋದಿಲ್ಲ. ಒಳ್ಳೆ ವ್ಯವಹಾರ ಮತ್ತು ಪಾರ್ಟ್ನರ್ಶಿಪ್ ನಡೆಯುತ್ತೆ. ಸೆಕ್ಷುವಲ್ ಲೈಫ್ ಬಹಳ ಎಂಜಾಯ್ ಮಾಡ್ತೀರಿ. ದಿನನಿತ್ಯ ನಡವಳಿಕೆ ಅಂದರೆ ಒಂದಿನ ಸುಖ ಒಂದಿನ ಕಷ್ಟ ಅಂತಿರೋದಿಲ್ಲ, ಒಂದೇ ಲೆವೆಲಲ್ಲಿ ಜೀವನ ಮಾಡ್ತೀರಿ. ಸ್ವಂತ ಬಿಸ್ನೆಸ್ ಮಾಡಿದರೆ ನೂರಕ್ಕೂ ನೂರು ಲಾಭ ಪಡಿತೀರಿ. ಹಂತ ಹಂತವಾಗಿ ಪ್ರೊ ಪ್ರೊಫೆಷನಲಿಸ್ಟ್ ಆಗಿದ್ದರೆ ಒಳ್ಳೆಯ ಹೆಸರನ್ನು ಮಾಡ್ತೀರಿ. ಜೀವನವನ್ನು ಲಾಭದಲ್ಲಿ ತಗೊಂಡೋಗ್ತೀರಿ.
ಶನಿ ಹಾಗೂ ಕೇತು. ಮೂರನೇ ಭಾವದಲ್ಲಿ ಶನಿ ಬಂದರೆ ಒಳ್ಳೆಯದು, ಆದರೆ ಒಂದನೇ ಭಾವದ ಸ್ವಾಮಿ ಅವನು. ಏನಾಗುತ್ತೆ ಮೂರನೇ ಭಾವದಲ್ಲಿ ಅಂದರೆ ಯಾವ ಕೆಲಸವೂ ಬೇಗ ಆಗುವುದಿಲ್ಲ, ಯಾವ ಕೆಲಸವೂ ಇನ್ ಟೈಮ್ ಆಗುವುದಿಲ್ಲ, ಎಲ್ಲದಕ್ಕೂ ಆಗ್ತಾ ಒಂದು ಟೈಮ್ ತಗೊಂಡ್ಬಿಡುತ್ತೆ. That is most dangerous. ತನ್ನದೇ ಆದಂಥ ವೇಳೆಯನ್ನು ನುಂಗಿ ಹಾಕಿಬಿಡುತ್ತೆ. ಬಟ್ ಮೂರನೇ ಭಾವದ ಫಲವನ್ನು ಸಂಪೂರ್ಣವಾಗಿ ಅನುಭವಿಸ್ತೀರಿ. ಅಕ್ಕ ತಂಗಿ, ಅಣ್ಣ ತಮ್ಮ, ಕಸಿನ್ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಬಹಳ ಧೈರ್ಯಶಾಲಿಯಾಗಿರ್ತೀರಿ. ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾಆರ್ಡಿನರಿ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ. ಕಾಂಪಿಟೇಷನ್ ಅಂತ ಬಂದರೆ ಸೋಲನ್ನು ಅನುಭವಿಸೋದಿಲ್ಲ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಎತ್ತಿದ ಕೈ, ಕಲೆಯಲ್ಲಿ ಎತ್ತಿದ ಕೈ, ಮಾತಿನಲ್ಲಿ ವಚನತ್ವ ಇರುತ್ತೆ, ಒಳ್ಳೆ ಟ್ಯಾಲೆಂಟನ್ನು ಪ್ರೆಸೆಂಟ್ ಮಾಡ್ತೀರಿ, ಬಹಳ ಪ್ರಯತ್ನಶೀಲರಾಗಿರ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಪಡ್ಕೋತೀರಿ. ಇದು ಮೂರನೇ ಭಾವದ ಫಲ. ಬಟ್ ಒಂದನೇ ಭಾವದ ಫಲ ವ್ಯಕ್ತಿತ್ವ ಬಹಳ ಲೇಟಾಗಿ ವಿಕಸನ ಆಗುತ್ತೆ. ಒಳ್ಳೆಯ ಗುಣಗಳು ಅರಿವು ಆದ್ಮೇಲೆ ಒಳ್ಳೆ ಗುಣಗಳು ಬೆಳೀತವೆ, ಒಳ್ಳೆಯ ವಿಚಾರಗಳು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಬೆಳೀತವೆ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಬೆಳೀತವೆ, ಮೆಂಟಲಿ ಹಾಗೂ ಫಿಸಿಕಲಿ ಸ್ವಲ್ಪ ಲೇಟಾಗಿ ಎಕ್ಸ್ಟೆನ್ಷನ್ ಆಗುತ್ತೆ. ಆಸೆ ಆಕಾಂಕ್ಷೆಗಳು ಅಷ್ಟು ಹೇಳ್ಕೊಳ್ಳೋಷ್ಟು ಬೇಗ ಈಡೇರೋದಿಲ್ಲ, ಒಳ್ಳೆಯ ಇಮೇಜು ಬೇಗ ಸಿಗೋದಿಲ್ಲ, ಬುದ್ಧಿವಂತಿಕೆ ನಡೆ ಅಷ್ಟು ಹೇಳ್ಕೊಳ್ಳುವಷ್ಟು ಬೇಗ ಸಿಗೋದಿಲ್ಲ, ಗ್ರಾಸ್ಪಿಂಗ್ ಪವರ್ ಬೇಗ ತಿಳಿಯೋದಿಲ್ಲ, ಒಳ್ಳೆ ಟೇಸ್ಟು ಒಳ್ಳೆ ಟೇಸ್ಟನ್ನು ಪಡಿತೀರಿ, ಆದರೆ ಜವಾಬ್ದಾರಿ ನಿಮ್ಗೆ ಸ್ವಲ್ಪ ಲೇಟಾಗಿ ಬರುತ್ತೆ. ಅದೇ ರೀತಿ ವ್ಯವಹಾರಗಳು ಬೇಗ ನಡೆಯೋದಿಲ್ಲ, ಒಳ್ಳೆ ಬಿಹೇವಿಯರ್ ಬೇಗ ಕಲಿಯೋದಿಲ್ಲ, ಒಳ್ಳೆ ಹ್ಯಾಬಿಟ್ಸನ್ನು ಬೇಗ ಕಲಿಯೋದಿಲ್ಲ, ನಡವಳಿಕೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಬರುತ್ತೆ. ದುಡ್ಡಿನ ಒಳಹರಿವು ಮತ್ತು ಹೊರಹರಿವು, ಈ ದುಡ್ಡೇನಾದರೂ ಯಾರಿಗಾದ್ರೂ ಕೊಟ್ಟರೆ ಅದು ಬೇಗ ಸಿಗಲ್ಲ, ನೀವು ಕೊಡೋ ದುಡ್ಡು ಬೇಗ ಕೊಡಲ್ಲ, ಸಂಬಂಧಿಗಳಿಗೆ ಅಷ್ಟು ಹೇಳ್ಕೊಳ್ಳೋಷ್ಟು ಸಹಾಯ ಮಾಡೋಕ್ಕಾಗೋದಿಲ್ಲ, ಹೊಂದಾಣಿಕೆಯ ಬದುಕು ಸ್ವಲ್ಪ ಲೇಟಾಗಿ ಆದರೂ ಸೆಟ್ಲ್ ಆಗ್ತೀರಿ, ಹಣವನ್ನು ಸ್ವಲ್ಪ ಲೇಟಾಗಿ ಸೇವ್ ಮಾಡ್ತೀರಿ, ಪರಿವಾರದ ಸ್ಥಿತಿಯನ್ನು ಸ್ವಲ್ಪ ಲೇಟಾಗಿ ಎತ್ತರಕ್ಕೆ ಹೋಗ್ತೀರಿ, ಇನಿಷಿಯಲಿ ಸ್ಟೂಡಿಯಸ್ ಆಗಿರುವುದಿಲ್ಲ, ಮಾತಿನಲ್ಲಿ ವಚನತ್ವ ದಾಟಿ ಯಶಸ್ಸನ್ನು ನೀವು ಸ್ವಲ್ಪ ಲೇಟಾಗಿ ಕಾಣ್ತೀರಿ. ಇದು ಎರಡನೇ ಭಾವದ ಫಲ.
ಅಷ್ಟಮದಲ್ಲಿ ಕುಜ ಬಹಳ ಡೇಂಜರ್. ನಿಮ್ಮ ಯಜಮಾನರಿಗೂ ಅಷ್ಟಮ ಕುಜ, ನಿಮಗೂ ಅಷ್ಟಮ ಕುಜ. ವಿಪರೀತ ಕಷ್ಟಗಳನ್ನು ಅನುಭವಿಸ್ತೀರಿ, ವಿಪರೀತ ಸಾಲವನ್ನು ಮಾಡ್ಕೊತೀರಿ, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇರುವುದಿಲ್ಲ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಲುಗಳ ತೊಂದರೆ ಅನುಭವಿಸ್ತೀರಿ, ತಂದೆಯ ವ್ಯವಹಾರದಲ್ಲಿ ಹಿನ್ನಡೆ ಅನುಭವಿಸ್ತೀರಿ, ಕೆಟ್ಟ ಘಟನೆಯಲ್ಲಿ ಜೀವಕ್ಕೆ ಅಪಾಯ, ಆಕ್ಸಿಡೆಂಟ್ನಲ್ಲಿ ಜೀವಕ್ಕೆ ಅಪಾಯ, ರೋಗ ರೋಗ ರುಜಿನಗಳಿಂದ ಜೀವಕ್ಕೆ ಅಪಾಯ, ಅತ್ತೆಯ ಮನೆಯ ಹೊಂದಾಣಿಕೆ ಆಗೋದಿಲ್ಲ, ಅತ್ತೆಗೂ ನಿಮಗಾಗಿ ಬರೋದಿಲ್ಲ. ಅಷ್ಟಮ ಕುಜ, ಅಷ್ಟಮ ಶನಿ, ಅಷ್ಟಮ ಕೇತು, ಅಷ್ಟಮ ರಾಹು ಒಳ್ಳೇದಲ್ಲ ರೀ. ನೋಡಿ, ಇವ್ನು ನಾಲ್ಕನೇ ಭಾವದ ಸ್ವಾಮಿ ಪ್ಲಸ್ ಹನ್ನೊಂದನೇ ಭಾವದ ಸ್ವಾಮಿ. ಹನ್ನೊಂದನೇ ಭಾವವನ್ನು ಶುಕ್ರ ಕವರ್ ಮಾಡಿಬಿಟ್ಟಿದ್ದಾನೆ, ಬಟ್ ನಾಲ್ಕನೇ ಭಾವ ಇಲ್ಲಿ ಯಾರೂ ಕವರ್ ಮಾಡಿಲ್ಲ. ತಾಯಿ ಜೊತೆಗೆ ಅಷ್ಟು ಹೇಳ್ಕೊಳ್ಳೋಷ್ಟು ಒಳ್ಳೆಯ ಸಂಬಂಧ ಇರೋದಿಲ್ಲ ನಿಮ್ಮದು, ಅಷ್ಟು ಹೇಳ್ಕೊಳ್ಳೋಷ್ಟು ಒಳ್ಳೆಯ ವ್ಯವಹಾರ ಬಿಸ್ನೆಸ್ ಇರೋದಿಲ್ಲ. ನೆಮ್ಮದಿಯ ಬದುಕು ಬಹಳ ಕಷ್ಟ ಆಗುತ್ತೆ, ಸುಖಮಯ ಜೀವನ ಕಷ್ಟ ಆಗುತ್ತೆ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸೋದಿಲ್ಲ, ಹೈಯರ್ ಎಜುಕೇಷನ್ ನಿಮ್ಗೆ ಸಿಗೋದಿಲ್ಲ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರುತ್ತೆ, ಮನೆ ಸ್ಥಿತಿ ಎತ್ತರಕ್ಕೆ ಹೋಗೋದಿಲ್ಲ, ಸ್ಟೈಲ್ ಆಫ್ ಲಿವಿಂಗ್ ಅಷ್ಟು ಹೇಳ್ಕೊಳ್ಳೋಷ್ಟು ಹೈ ಇರೋದಿಲ್ಲ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೊಳಕ್ಕಾಗೋದಿಲ್ಲ, ಸಮಾಜದಲ್ಲಿ ಒಳ್ಳೆಯ ಹೆಸರನ್ನು ತಗೊಳಕ್ಕಾಗೋದಿಲ್ಲ, ಆಭರಣ ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡೋಕ್ಕಾಗೋದಿಲ್ಲ, ಪ್ರಾಪರ್ಟಿ ವಿಚಾರದಲ್ಲಿ ಗದ್ದಲವನ್ನು ಮಾಡ್ಕೋತೀರಿ, ಕಿರ್ಕ್ ಅನುಭವಿಸ್ತೀರಿ. ಇದು ನಾಲ್ಕನೇ ಭಾವದ ಫಲ. ನೋಡಿ, ಒಂಬತ್ತನೇ ಭಾವ ಅದರಲ್ಲಿ ರಾಹು. ನೋಡಿ, ಒಂದು ಹೇಳ್ತೀನಿ ನಿಮಗೆ, ರಾಹು ಮತ್ತು ಕೇತುವನ್ನು ನೋಡುವಾಗ ಫಸ್ಟ್ ನಾವು ನೋಡಬೇಕಾಗಿದ್ದು ಏನಪ್ಪಾ ಅಂದರೆ ಆ ಮನೆಯ ಸ್ವಾಮಿಯ ಸ್ಥಿತಿಯನ್ನು ನೋಡಬೇಕಾಗುತ್ತೆ. ಆ ಮನೆಯ ಸ್ವಾಮಿ ಹನ್ನೆರಡನೇ ಮನೆಯಲ್ಲಿದ್ದಾನೆ, ವ್ಯಯಸ್ಥಾನದಲ್ಲಿದ್ದಾನೆ. ಹಾಗಾಗಿ ಇಲ್ಲಿ ರಾಹು ಒಳ್ಳೆಯ ಫಲವನ್ನು ಕೊಡೋದಿಲ್ಲ.
ಒಳ್ಳೆಯ ಫಲವನ್ನು ಕೊಡೋದಿಲ್ಲ. ಗುರುವಿನ ಆಶೀರ್ವಾದ ಅಷ್ಟು ಬೇಗವಾಗಿ ಸಿಗುವುದಿಲ್ಲ. ಧರ್ಮವನ್ನು ನಂಬುವುದಿಲ್ಲ, ಅಷ್ಟು ಭಾಗ್ಯವಂತರಾಗಿರೋದಿಲ್ಲ, ಪ್ರಾಪ್ತಿಯನ್ನು ಪಡ್ಕೊಳ್ಳೋದಿಲ್ಲ, ತಂದೆಯ ಜೊತೆಗೆ ನಿಕಟ ಸಂಬಂಧ ಇರೋದಿಲ್ಲ, ಸಾಧನೆಗೆ ದಾರಿ ಆಗೋದಿಲ್ಲ, ಸುಖಮಯ ಜೀವನವನ್ನು ಸಾಗಿಸೋಕ್ಕಾಗೋದಿಲ್ಲ, ಗೆಲುವು ಸದಾ ನಿಮ್ಮದಾಗಿರೋದಿಲ್ಲ, ಸಂಬಂಧಿಗಳಿಗೆ ಸಹಾಯ ಮಾಡೋದಿಲ್ಲ, ಸಂಬಂಧಿಗಳಿಂದ ಸಹಾಯ ತಗೊಳ್ಳೋದಿಲ್ಲ. ಪುಣ್ಯದ ಕೆಲಸ ಬಹಳ ಕಷ್ಟಕರ ಆಗುತ್ತೆ. ನೆಮ್ಮದಿಯ ಬದುಕು ಬಹಳ ಕಷ್ಟದಿಂದ ನೆಮ್ಮದಿಯ ಬದುಕನ್ನು ನೀವು ಹಿಡಿಬೇಕಾಗತ್ತೆ. ನೋಡಿ, ಶುಕ್ರ ಹನ್ನೊಂದನೇ ಮನೆಯಲ್ಲಿದ್ದಾನೆ. ಯಾರಿವನು? ಐದನೇ ಭಾವದ ಸ್ವಾಮಿ ಪ್ಲಸ್ ಹತ್ತನೇ ಭಾವದ ಸ್ವಾಮಿ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗಿದೆ. ಯಾವುದೇ ಕಾರಣಕ್ಕೂ ತಾವು ಕೆಂಪು ಬಣ್ಣದ ವಸ್ತುಗಳನ್ನಾಗಲಿ ಕೆಂಪು ಬಣ್ಣದ ಬಟ್ಟೆಯನ್ನಾಗಲಿ ಉಪಯೋಗಿಸಬಾರ್ದು. ಯಾಕಂದರೆ ಕುಜ ಅಷ್ಟಮದಲ್ಲಿದ್ದಾನೆ. ಬ್ಲ್ಯಾಕು ಉಪಯೋಗಿಸಬಾರ್ದು, ಯಾಕಂದರೆ ರಾಹು ಒಂಬತ್ತನೇ ಮನೆಯಲ್ಲಿದ್ದಾನೆ. ಹನ್ನೊಂದು ಮತ್ತು ಐದು ಮತ್ತು ಹತ್ತು ಐದನೇ ಭಾವದ ಫಲ ಒಳ್ಳೆಯ ಎಜುಕೇಷನನ್ನು ಪಡ್ಕೊಂಡಿರ್ತೀರಿ, ಒಳ್ಳೆಯ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆಯ ಸೆಕ್ಷುವಲ್ ಲೈಫನ್ನು ಎಂಜಾಯ್ ಮಾಡ್ತೀರಿ. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ, ಪ್ರಜ್ಞಾವಂತ ಮಕ್ಕಳು ಹುಡ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆಯ ಪಾಪ್ಯುಲಾರಿಟಿಯನ್ನು ಬೆಳೆಸ್ಕೋತೀರಿ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಗಂಡ ಹೆಂಡತಿ, ಮಕ್ಕಳು, ನಾದ್ನಿ, ಅಜ್ಜ ಅಮ್ಮ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಪಡ್ಕೋತೀರಿ. ಕಾಂಪಿಟೇಷನ್ ಅಂತ ಬಂದರೆ ಸೋಲೋದಿಲ್ಲ, ಸುಖಶಾಂತಿಯಿಂದ ನಡೀತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಗುಣಗಳನ್ನು ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆ ಪಬ್ಲಿಕ್ ಇಮೇಜನ್ನು ಹುಟ್ಟಾಕೊಂತೀರಿ. ಅದೇ ರೀತಿ ಹನ್ನೊಂದನೇ ಭಾವದ ಫಲ ಅಕ್ಕ ತಂಗಿ ಅಣ್ಣ ತಮ್ಮಂದಿರ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಜೀವನವನ್ನು ಲಾಭದಲ್ಲಿ ತಗೊಂಡೋಗ್ತೀರಿ, ಸಣ್ಣ ಪುಟ್ಟ ರೋಗಗಳಿಂದ ದೂರ ಇರ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಪಡಿತೀರಿ, ಹಂತ ಹಂತವಾಗಿ ಪ್ರಮೋಷನ್ ಆಗುತ್ತೆ, ಹಂತ ಹಂತವಾಗಿ ಗ್ರೋತ್ ಆಗುತ್ತೆ, ದುಡ್ಡು ಆಭರಣವನ್ನು ಗಳಿಸ್ಕೋತೀರಿ, ಹಣವನ್ನು ಸೇವ್ ಮಾಡ್ಕೋತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ, ಮಿತ್ರರೊಡನೆ ಒಳ್ಳೆ ಸಂಬಂಧ ಇರುತ್ತೆ, ಪ್ರಭಾವಿ ವ್ಯಕ್ತಿಗಳ ಮೇಲೆ ಜೊತೆಗೇನೂ ಸಂಬಂಧ ನಿಮ್ದಿರುತ್ತೆ.
ನೀವು ಮಾಡುವ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ತಂದೆಯ ಜೊತೆಗೆ ನಿಕಟ ಸಂಬಂಧ ಹೊಂದಿರ್ತೀರಿ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತೀರಿ. ನೋಡಿ, ಇಲ್ಲಿ ಗುರು ಬಂದು ಸ್ವಂತ ಮನೆಯಲ್ಲಿದ್ದಾನೆ. ಬುಧ ಯಾರ್ಯಾರು ಒಂಬತ್ತನೇ ಮನೆ ಸ್ವಾಮಿ. ಗುರು ಮೂರು ಮತ್ತು ಹನ್ನೆರಡನೇ ಮನೆ ಸ್ವಾಮಿ. ಸೂರ್ಯ ಅಷ್ಟಮೇಶ. ಒಂಬತ್ತನೇ ಭಾವವನ್ನು ಸಂಪೂರ್ಣವಾಗಿ ರಾಹು ಹಾಳು ಮಾಡಿದರೆ, ಮೂರನೇ ಭಾವವನ್ನು ಶನಿ ಎತ್ತಿಕ್ಕಿಟ್ಟ. ಅಷ್ಟಮೇಶನು ಹಾಳಾಗಿದ್ದಾನೆ ಹನ್ನೆರಡನೇ ಮನೆಯಲ್ಲಿ. ವಿಪರೀತ ರಾಜಯೋಗ ಬರಬೇಕಾಗಿತ್ತು, ಬಟ್ ಎರಡನೇ ಭಾವವನ್ನು ಕವರ್ ಮಾಡಿದ ಯಾರು? ಬುಧ. ಇಲ್ಲಿ ಎರಡನೇ ಭಾವ ಅಲ್ಲ, ಇದು ಆರನೇ ಭಾವ. ಜಾತಕ ಬಹಳ ಕೆಟ್ಟಿದೆ, ವಿಪರೀತ ಕೆಟ್ಟಿದೆ. ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಕುಜ ಶಾಂತಿ, ಬುಧ ಶಾಂತಿ, ಗುರು ಶಾಂತಿ, ಸೂರ್ಯ ಶಾಂತಿ. ನಾಗ ಪ್ರತಿಷ್ಠಾಪನೆ ಒಳಗೆ ರಾಹು ಕೇತು ಬಂದರು. ಒಂದನೇ ಭಾವ ಓಕೆ, ಲಿಟಲ್ ಬಿಟ್ ಅದು. ಎರಡನೇ ಭಾವ ಓಕೆ, ಮೂರನೇ ಭಾವ ಓಕೆ, ನಾಲ್ಕನೇ ಭಾವ ಕೆಟ್ಟಿದೆ, ಐದನೇ ಭಾವ ಓಕೆ, ಆರನೇ ಭಾವ ಕೆಟ್ಟಿದೆ, ಏಳನೇ ಭಾವ ಓಕೆ, ಎಂಟು ಕೆಟ್ಟಿದೆ, ಒಂಬತ್ತು ಕೆಟ್ಟಿದೆ, ಹತ್ತು ಓಕೆ, ಹನ್ನೊಂದು ಓಕೆ, ಹನ್ನೆರಡು ಕೆಟ್ಟಿದೆ. ನನ್ನ ಪ್ರಕಾರ ತಾವು ಮಸ್ಟ್ ಆ್ಯಂಡ್ should ನಾಗ ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಸೂರ್ಯ, ಬುಧ, ಗುರು ಹಾಗೂ ಕುಜ ನಾಲ್ಕು ಗ್ರಹಗಳ ಶಾಂತಿ, ಟೋಟಲ್ ಆರು ಗ್ರಹಗಳ ಶಾಂತಿ. ಮೂರನ್ನು ಬಿಟ್ಟು ಚಂದ್ರ, ಶನಿ, ಶುಕ್ರ ಈ ಮೂರನ್ನು ಬಿಟ್ಟು ಉಳಿದ ಆರು ಗ್ರಹಗಳ ಶಾಂತಿ ಆಗಬೇಕು, ಪ್ಲಸ್ ಆಕಳ ದಾನ ಆಗಬೇಕು. ಹೌದು, ಯಾಕಂದರೆ ನಾಲ್ಕರ ಮೇಲೆ ಕೆಟ್ಟರೆ ನಾ ಆಕಳ ದಾನ ಹೇಳೋದು, ಶಾಂತಿ ಆಗಬೇಕಲ್ಲ ಅದು.
ಒಂದು ಐದು ಏಳು ಒಂಬತ್ತು ಇವನಷ್ಟೇ ನೋಡ್ಬೇಕಿಲ್ಲ ನವಮಾಂಶದಲ್ಲಿ. ಒಂದನೇ ಭಾವದ ಸ್ವಾಮಿ ಚಂದ್ರ, ಐದನೇ ಭಾವದ ಸ್ವಾಮಿ ಕುಜ, ಏಳನೇ ಭಾವದ ಸ್ವಾಮಿ ಶನಿ, ಒಂಬತ್ತನೇ ಭಾವದ ಸ್ವಾಮಿ ಗುರು. ಮರುವಿವಾಹವಾಗಿ ನೀವು ನಿಮ್ಮ ದಾಂಪತ್ಯದಲ್ಲಿ ಅಥವಾ ಏಳಿಗೆಯಲ್ಲಿ ಏನಾದರೂ ತೊಂದರೆ ಇದ್ದರೆ ದಯವಿಟ್ಟು ನೀವು ಮರು ವಿವಾಹ ಆಗೋದು ಬಹಳ ಉತ್ತಮ. ಹೌದು, ನಾನು ಫೋನ್ ಮಾಡಿದರೆ ನಾನು ಹೇಳ್ತೀನಿ ಮರು ವಿವಾಹ ಹೆಂಗಾಗಬೇಕು ಅಂತ. ಅದಕ್ಕೆ ಆದಂಥ ಪ್ರೊಸೀಜರ್ ಇದಾವೆ. ನಲವತ್ತೆಂಟು ದಿನ ಗಂಡ ಹೆಂಡತಿ ದೂರ ಇರಬೇಕು ನೀವು, ತಾಳೆ ಗೀಳೆ ಎಲ್ಲ ತೆಗಿಬೇಕು. ಕೆಲಸದ ವಿಚಾರವಾಗಿ ಶನಿ ಸ್ವಂತ ಮನೆಯಲ್ಲಿದ್ದಾನೆ, ಚಂದ್ರ ಸ್ವಂತ ಮನೆಯಲ್ಲಿದ್ದಾನೆ. ಹಾಗಾಗಿ ಕೆಲಸಕ್ಕೇನು ತೊಂದರೆ ಇಲ್ಲ. ಇವರ ಹಾರ್ಡ್ ವರ್ಕರ್, ಅದರಲ್ಲಿ ಯಾವುದೇ ಸಂಶಯ ಬೇಡ. ಬನ್ನಿ, ಹಾಗಾದರೆ ಯಾವ ದಶೆಯಲ್ಲಿದ್ದೀರಾ ನೋಡೋಣ. ಸದ್ಯ ಶನಿ ದಶೆಯಲ್ಲಿದ್ದೀರಾ, ಹಾಗಾಗಿ ಏನೂ ತೊಂದರೆ ಅನುಭವಿಸ್ತಾ ಇಲ್ಲ. ಬುಧ ದಶೆ ಶುರು ಆದರೆ ಶುರು ಆಗುತ್ತೆ ನಿಮಗೆ ತೊಂದರೆ. ಇದು ಮಾತ್ರ ಕಟ್ಟಿಟ್ಟ ಬುತ್ತಿ ನೆನ್ಪಿಟ್ಕೊಳ್ಳಿ. ಹಾಗಾಗಿ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಹೌದಾ? ಬುಧ, ಸೂರ್ಯ, ಗುರು ಹಾಗೂ ಕುಜ ಈ ನಾಲ್ಕು ಗ್ರಹಗಳ ಶಾಂತಿ ಮಾಡ್ಕೊಳ್ಳಿ. ಆಕಳ ದಾನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಾಲ್ಕು ಜನಕ್ಕೆ ಶೇರ್ ಮಾಡಿ ಹಾಗೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.